ದುದ್ದ ಗ್ರಾಮ ಪಂಚಾಯತಿ 2021-22ನೇ ಸಾಲಿನ ಒಂದನೇ ಹಂತದ ಅನುಪಾಲನಾ ವರದಿ. ಬೀಚನಹಳ್ಳಿ ಗ್ರಾಮದ ಚಿಕ್ಕಣ್ಣ ಬಿ ಲಿಂಗಯ್ಯರವರ ಜಮೀನಿನಲ್ಲಿ ಕೃಷಿ ಹೊಂಡ ಕಾಮಗಾರಿ ನಿರ್ಮಾಣ, ಅಲ್ಲ, ಬದು ನಿರ್ಮಾಣ ಕಾಮಗಾರಿ ಸಾಮಾಜಿಕ ಪರಿಶೋಧನೆ ವೇಳೆಯಲ್ಲಿ ಮುಚ್ಚಿರುತ್ತಾರೆ. ರು 11,550 ರುಗಳಿಗೆ ಆಕ್ಷೇಪಣೆ ನೀಡಿರುತ್ತಾರೆ. ಮೇಲ್ಕಂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಮಾಜಿಕ ಪರಿಶೋಧನೆಯ ವಸೂಲಾತಿಯ ಸಂದರ್ಭದಲ್ಲಿ ಕಾಮಗಾರಿಯನ್ನು ಮುಚ್ಚಲಾಗಿದ್ದು.
ಏನ್ ಕೇಳ್ತಾನೆ ಸರ್? ಏ ನಾವು ಮೈಕ್ ಇಟ್ಟಾದ್ರೂ ಕೇಳ್ತದೆ, ಏನ್ ಕೇಳ್ತದೆ ಸರ್? ಅಷ್ಟೊತ್ತಿಂದ ಊರು ಬೋರ್ಡ್ ಒಟ್ಟು ಏನು ಕೇಳಿಲ್ಲ, ಏನಾಯ್ತು
ಮೈಕ್ ಕೊಡಿ, ಒಂದು ಮೈಕ್ ವ್ಯವಸ್ಥೆ ಮಾಡಿ.
ಏನು ಅಂತ ಕೇಳಿಲ್ಲ, ಮೈಕ್ ಹಾಕಿದೆ ಅಷ್ಟೇ.
ಏನು ಕೇಳಿಸ್ತಾ ಇಲ್ಲ.
ಸಿಗ್ತೇ ಬಂದು ಸ್ಪೀಕ್ ಮೈಕ್ ಕೊಡೋಕೆ ಆಗಲ್ಲ ಸರ್.
ಮೈಕ
ಸುಮ್ಮನೆ ಇಲ್ಲಿ ಮಾತಾಡಿದ್ರೆ ಕೇಳ್ಸಲ್ಲ ಹಿಂದಕ್ಕೆ.
ಬಿಡಿ, ಅದು ಓದ್ತಿರೋದೇ ಮುಂದೆ ಕೂಡ ಇದೆ.
ಆಯ್ತು ಆಯ್ತು, ಮಾಡ್ತೀವಿ.
ಅದೇನು ಓದ್ರೆ ನಿಮ್ಮೊಬ್ಬರು ಮಾತ್ರ
ಇಲ್ಲ, ವ್ಯವಸ್ಥೆ ಇದೆ.
ಡಕ್ಕಿದೆ ಸರ್, ಡಕ್ಕಿದೆ.
ಕೇಳ್ಬೇಕಾಗ್ತದೆ.
ಆಯ್ತು, ಅದನ್ನು ಬರ್ತೀವಿ.
ಡಕ್ಕು ತಗೋಬೇಡ
ಸಂಬಂಧಪಟ್ಟವರು.
ತಲೆಬೇಡ, ಡಕ್ಕು ತಗೋಬೇಡ, ಡಕ್ ಆಯ್ತದೆ.
ಈಗ ಸಂಬಂಧಪಟ್ಟವರು
ಮೈಕು ಡಕ್ಕು.
ನೋಡಿ, ಡಕ್ಕು ಚೆನ್ನಾಗಿಲ್ಲ ಅದು.
ಇಲ್ಲಿ ಕೇಳಿಸಿಲ್ಲ ಅಂದ್ರೆ ಓದ್ತೀನಿ, ತೊಂದರೆ ಇಲ್ಲ. ನಿಮಗೆ ಕೃಷಿ ಹೊಂಡ ಮತ್ತೆ ಹೇಳಿದ್ನಲ್ಲ, ಕೃಷಿ ಹೊಂಡ ಯಾರು ಮುಚ್ಚಿದ್ರು, ಈ ಏನು ಚಿಕ್ಕಣ್ಣ ಬಿನ್ನ ಲಿಂಗಯ್ಯನವರು ಕೃಷಿ ಹೊಂಡನ ಮುಚ್ಚಿದ್ರು. ಗಲಾಟೆ ಮಾಡ್ಬೇಡ್ರಪ್ಪ, ಅವ್ರು ಕೇಳ್ತಾ ಇರೋದು ಕೂತ್ರೆ ಗೊತ್ತಾಗುತ್ತೆ. ಕೃಷಿ ಹೊಂಡನ ಮುಚ್ಚಿದ್ರು ಏನಂತ, ಸಾಮಾಜಿಕ ಲೆಕ್ಕ ಆಕ್ಷೇಪಣೆ ಆಗತ್ತಂತ.
ದಯವಿಟ್ಟು ಸೈಲೆಂಟ್ ಆಗಿ ಕೂತ್ಕೊಂಡ್ರೆ ಕೇಳಿಸುತ್ತೆ ಅವ್ರಿಗೆ. ಮಳೆ ಅಲ್ಲೇ.
ಇಷ್ಟು ವರ್ಷ ಅಂತ ಇರುತ್ತದು, ಆ ವರ್ಷದೊಳಗಡೆ ಮುಚ್ಚಿದ್ರೆ ಅದು ಆಕ್ಷೇಪಣೆ ಇರುತ್ತೆ. ಅವ್ರು ತಿರ್ಗಾ ತೆಗೆದು ಅದನ್ನ ಫೋಟೋ ಕೊಟ್ಮೇಲೆ, ನಾವು ಸರ್ಟಿಫಿಕೇಟ್ ಹಾಕಿ ಕೊಟ್ಮೇಲೆ ಇಲ್ಲೇ ಏನಾಗಿತ್ತು ಅಷ್ಟು ಹಣನ ವಸೂಲಿ ತಂದಿದ್ರು. ಅವ್ರು ಮುಚ್ಚಿರೋದ್ರಿಂದ ಸರ್ಕಾರದ ಹಣ ದುರುಪಯೋಗ ಆಗಿದೆ, ಅದನ್ನ ವಾಪಸ್ ಕಟ್ಟಿ ಅಂತ. ಅದನ್ನ ಈಗ ಅದು ಕ್ಲಿಯರ್ ಮಾಡಿದ್ಮೇಲೆ ಅದು ಕ್ಲೋಸ್ ಆಗಿದೆ, ಅದನ್ನು ಒಪ್ಪೋದಕ್ಕೆ ಸಭೆಯಲ್ಲಿ ಓದಿದ್ದೀವಿ ಅನ್ನೋದಕ್ಕೆ ಅನುಮೋದನೆ. ಓಕೆನಾ? ಇನ್ನೊಂದು, ಚಿಕ್ಕಣ್ಣ ಬಿನ್ ಲಿಂಗಯ್ಯನ ಜಮೀನಲ್ಲಿ ಕೃಷಿ ಹೊಂಡ ಮಾಡಿದ್ರು. ಅವ್ರದ್ದು ಸಹ 12,999 ರೂಪಾಯಿ ಹೆಚ್ಚುವರಿ ಹಣ ಪಾವತಿಸಿದ್ರು. ಹೆಚ್ಚುವರಿ ಅಂದರೆ 50,000 ಇರುತ್ತೆ, 50,000 ರೂಪಾಯಿ ಕನ್ಫ್ಯೂಸ್ ಆಗಿ ಇನ್ನು 12,599 ರೂಪಾಯಿ ಹೆಚ್ಚುವರಿ ಹೊರಟೋಗಿತ್ತು. ಆ ದುಡ್ಡು ಕಟ್ಟಿರಲಿಲ್ಲ ಅವರು. ಯಾವಾಗ ಪೂರ್ಣಕಾಲಿಕ ದುಡ್ಡು ನಿಮ್ಗೆ ಅಡಮಾನ ಆಗುತ್ತೆ RTC ಮೇಲೆ ಅಂತಂದ್ಮೇಲೆ ಅಷ್ಟು ಹಣ ಕಟ್ಟಿದ್ರು. ಅವಾಗ ಅದು ವಾಪಸ್ಸು ಅದು ಕ್ಲಿಯರ್ ಆಗಿದೆ. ತಮ್ಮ ಸಭೆಯಲ್ಲಿ ಒಪ್ಪಿ ಅನುಮೋದನೆ ಆಗಿದೆ ಅಂತ. ಈಗ ಹಣ ವ್ಯತ್ಯಾಸ ಆಗುತ್ತೆ
ಯಾಕೆ ಸರ್ ಅದು ಆ ಥರ ಆಗುತ್ತೆ? ಯಾಕೆ ಸರ್? ಮಾಮೂಲಿ ಎಷ್ಟಿರುತ್ತೆ ಅಷ್ಟು ಅಮೌಂಟ್ ಅಲ್ವಾ ಕೊಡಬೇಕು, ಇದು ಮಾಡಬೇಕು.
ಅಲ್ಲ, ಆಗುತ್ತೆ. ಆನ್ಲೈನಲ್ಲಿ ವ್ಯತ್ಯಾಸ ಅಂದರೆ ಆನ್ಲೈನಲ್ಲಿ ಪೇ ಮಾಡ್ತಾರಲ್ಲ,
ಅಲ್ಲ, ನಾವು ಏನು ಕೊಡ್ತೀವಿ ಅದೇನು ಸರ್ ಆನ್ಲೈನಲ್ಲಿ ಬರೋದು ಜಾಸ್ತಿ ಬರುತ್ತಾ?
ಅದೆಲ್ಲ ಆನ್ಲೈನಲ್ಲಿ ನಿಮಗೆ NMR ಹಾಕುವಂಥ ಸಂದರ್ಭದಲ್ಲಿ 10,000 ಮೀರಿದ ತಕ್ಷಣ NMR ಹಾಕಬಾರ್ದು. ಇವರು NMR ಏನು ಮಾಡಿದರೆ ಕಂಟಿನ್ಯೂಷನ್ ಮಾಡ್ಬಿಡ್ತಾರೆ. ಪೇಮೆಂಟ್ ಆಗಿ ನಮ್ಮ ಅವಧಿದು ಅಲ್ಲ ಇದು, ಹಿಂದಿನ ಅವಧಿದು. ಆದ್ರೆ ನಾವು ನಿಮ್ಮ ಸಭೆಯಲ್ಲಿ ಅನುಮೋದನೆ ತಗೋಬೇಕಲ್ಲ ಅಂತ. ಈಗ ಯಾರೋ ಒಬ್ರು ಕೈ ತೋಪಿಂದ ಈಗ ನಿಮ್ಗೆ ಒಂದು 100 ರೂಪಾಯಿ ಕೊಡೋಕೆ 101 ರೂಪಾಯಿ ಒಡಾಯ್ತು ಅಂದ್ರೆ ಅದು ದೊಡ್ಡದು ಅಂತ ಅನ್ನೋದು ಅಥವಾ ಅದನ್ನ ಬಗೆಹರಿಸ್ಕೊಳ್ಳೋದು, ಆ ಥರ ಇದೆ ಅಷ್ಟೇ. ಗೊತ್ತಾಯ್ತಲ್ಲ ನಿಮಗೆ? ಇನ್ನೇನಿದ್ರೆ ಹೇಳಿ ಅಷ್ಟೇ.
ಸರಿ.
ಅವರು ಹಣನ ವಾಪಸ್ ಕಟ್ಟೋದು. ಈಗ ಅವ್ರ ಹಣ 50,000 ಹೋಗ್ಬೇಕಾಗಿತ್ತು, 60,000 ಹೋಯ್ತು ಅಂದ್ರೆ 10,000 ನಮ್ಮ ತಾನೇ ಸರ್ಕಾರ ದುಡ್ಡದು. ಕಟ್ಟಲಿಲ್ಲ ಅಂದರೆ ಅವ್ರಿಗೆ ಕೃಷಿ ಹೊಂಡ ಫುಲ್ಲು ಅಡಮಾನ ಆಗ್ಬಿಡೋದು. ಅವರೇ ವಾಪಸ್ ಕಟ್ಕೊಟ್ರು, ಅಲ್ಲಿ ಕ್ಲಿಯರ್ ಆಯಿತು. ಸರ್ಕಾರಿ ಲೆಕ್ಕದಲ್ಲಿ ಲೆಕ್ಕನೂ ಕ್ಲಿಯರ್ ಆಯಿತು. ಹೆಚ್ಚುವರಿ ಬಂದಿದ್ದಂಥ ಹಣ ಸರ್ಕಾರಕ್ಕೆ ವಾಪಸ್ ಹೋಯ್ತು.
ಅವನ್ನ ಈ ಸಭೆಯಲ್ಲಿ ಕಂಪ್ಲೀಟ್ ಆಗಿರೋದನ್ನ ಓದಿದೀವಿ. ಹೋದ್ ಸರಿ ಅದು ಆಕ್ಷೇಪಣೆ ಇತ್ತು, ವಸೂಲಾತಿಗೂ ಬರೆದಿದ್ರು, ಅದನ್ನ ಈ ಥರ ಮಾಡೋದು ಅಂತ ಮಾಡಿದ್ವಿ. ಅದು ದಾಖಲೆ ಕೇಳಿದ್ರು ಕೊಟ್ಟಿದ್ದಾರೆ, ಅದರ ಪ್ರಕಾರ ಕ್ಲಿಯರ್ ಆಗಿದೆ. ಇದು ಓಕೆ ಆಯ್ತಾ?
ಮೂರೇ ಜನ ಸರ್, ಮೂರೇ ಜನನಾ?
ಹಾಂ, ಸರಿ ಬಿಡಿ.
ಹಾಂ, ಮೂರೇ ಜನ. 3 ವರ್ಷದಲ್ಲೇ ಅದು ವಸತಿ ಆಗಿದ್ದು, ಹಿಂದಿನ 2 ವರ್ಷದಿಂದ.
ಹಾಂ, ನೆಕ್ಸ್ಟ್ ಬಿಡಿ, ಮುಂದ್ಕೋಗಿ.
ಸರಿನಾ? ಹೇಳಿ, ಈಗಿನ ಈ ವರ್ಷದಲ್ಲಿ ಓದ್ತಾರೆ. ಇನ್ನೇನು ಇದು ತೀರ್ತಲ್ಲ, ಇನ್ನೇನೋ ಇದೆಯಾ? ಇದ್ರದ್ದೇನೇ ಇದ್ರೆ ಮಾತಾಡಿ, ಇದರ ಹೊಸದು ಓದ್ತಾರೆ.
ಇದ್ರ ಬಗ್ಗೆ ಏನಾದ್ರು ಆಕ್ಷೇಪಣೆ ಇದ್ರೆ ಹೇಳ್ಬೋದು, ಇಲ್ಲಾಂದ್ರೆ ಮುಂದಕ್ಕೆ ಹೋಗ್ಬೋದು.
ಏನು ಆಕ್ಷೇಪಣೆ ಇಲ್ಲ ಅಂತ ಹೇಳಿ.
ಹಲೋ,
PDO ಅವರಿಗೆ ಧನ್ಯವಾದಗಳು. ಇಂದಿನ ಸಭಾ ನಡವಳಿಯನ್ನ ವರದಿಯನ್ನ ಮಂಡಿಸ್ತಕ್ಕಂಥ DO ಕೂಡ ಧನ್ಯವಾದಗಳು.
ಮತ್ತೆ ಸಭೆಯಲ್ಲಿದ್ದೀನಿ, ಗ್ರಾಮ ಸಭೆಯಲ್ಲಿದ್ದೀನಿ ನಾನು. ಇವರೇ ಮನೆ ಆಮೇಲೆ ನಂಬರ್ ಕಳಿಸಿ ನಿಮ್ಮದು, ಸರಿನಾ?
ಎಲ್ಲರಿಗೂ ಬೆಳಗಿನ ಶುಭೋದಯಗಳು.
ಹಾಂ, ಅವ್ರ ಮೇಡಮ್ ಏನೋ ಮಾಡ್ಬೇಕಾದ್ರೆ ನನ್ನ ಗಮನಕ್ಕೆ ತನ್ನಿ ಅಂದರು.
ಆರೋಗ್ಯವೇ ಶ್ರೇಷ್ಠ ಕೊಡುಗೆ, ನೆಮ್ಮದಿಯೇ ಶ್ರೇಷ್ಠ ಸಂಪತ್ತು, ನಿಷ್ಠೆಯೇ ಉತ್ತಮ ಸಂಬಂಧ ಎನ್ನುವ ಗೌತಮ ಬುದ್ಧರ ಹಿತನುಡಿಯೊಂದಿಗೆ ಮಹಾತ್ಮ ಗಾಂಧಿ ನರೇಗಾ ಹಾಗೂ 15ನೇ ಹಣಕಾಸು ಯೋಜನೆಯ ಒಂದು ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯನ್ನ 2023-24ನೇ ಸಾಲಿನಲ್ಲಿ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಅನುಷ್ಠಾನ ಆಗಿರ್ತಕ್ಕಂಥ ಕಾಮಗಾರಿಗಳನ್ನ ಒಂದು ಗ್ರಾಮ ಸಭೆಯಲ್ಲಿ ಮಂಡನೆ ಮಾಡಬೇಕು ಅಂತ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕರ ಆದೇಶದ ಮೇರೆಗೆ 3 ದಿನಗಳ ಕಾಲ ನಾವು ಸಾಮಾಜಿಕ ಪರಿಶೋಧನೆಯನ್ನ ಪ್ರಕ್ರಿಯೆಯನ್ನ ಮುಕ್ತಾಯಗೊಂಡಿತು.
ಈ ನಂಬರ್ ಆದರೆ ಮತ್ತೆ ಕಳಿಸ್ತೀನಿ. ಇಲ್ಲಪ್ಪ, ಅದು ಪೇಮೆಂಟ್ ಹಿಡ್ಕೊಂಡು ಹಾಕಿ ಅಂತಂದ್ರು ಮೇಡಮ್.
4ನೇ ದಿನ ನಾವು ಒಂದು ಗ್ರಾಮ ಸಭೆಗೆ ಆಯೋಜಿಸಿ ಒಂದು ಸಾರ್ವಜನಿಕರು ಹಾಗೂ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಗ್ರಾಮದ ಸದಸ್ಯರು, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕರ ಆದೇಶದ ಮೇರೆಗೆ ನೋಡಲ್ ಆಫೀಸರ್ ಆದಂಥ ಶಿವರಾಮು ಸರು, ಶಿಕ್ಷಣ BRC ಶಿಕ್ಷಣ ಇಲಾಖೆಯಿಂದ ಆಗಮಿಸಿರ್ತಕ್ಕಂಥ ಅವರಿಗೂ ಕೂಡ ಆಶಾ ಅಂಗನವಾಡಿ ಕಾರ್ಯಕರ್ತರು, ಎಲ್ಲ ಸ್ವಸಹಾಯ ಸಂಘದ ಮಹಿಳೆಯರು ಹಾಗೂ ಎಲ್ಲ ಗ್ರಾಮದ ಗ್ರಾಮಸ್ಥರಿಗೂ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯದ ಪರವಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತಿಸುತ್ತಾ, ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ 1/4/2023ರಿಂದ 31/3/2024 ಒಂದು ಆರ್ಥಿಕ ವರ್ಷದಲ್ಲಿ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಏನೇನು ಕಾಮಗಾರಿಗಳು ಅನುಷ್ಠಾನ ಆಗಿವೆ, ಆ ಕಾಮಗಾರಿ.